ಕೆಲವೊಂದು ಸಂದರ್ಭದಲ್ಲಿ ಪರಿಸ್ಥಿತಿ ನಮ್ಮನ್ನು ಅಸಹಾಯಕರನ್ನಾಗಿ ಮಾಡುತ್ತದೆ. ಯಾವ ಕೆಲಸವನ್ನು ನಾವು ಮಾಡಬಾರದೆಂದು ಎನಿಸಿರುತ್ತೆಯೋ ಹಣಕ್ಕಾಗಿ ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡಿ ಅಪಾಯದ ಪರಿಸ್ಥಿತಿಗೆ ಸಿಲುಕಿಕೊಳ್ಳುತ್ತೇವೆ. ಅಂತಹ ಒಂದು ಕಥೆಯನ್ನು ನಾನು ಈ ದಿನ ನಿಮ್ಮ ಮುಂದೆ ಓದುತ್ತಿದ್ದೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ಒಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಕೇಳಿದವರು ಅದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ದಿನ ನಾನು ಓದುತ್ತಿರುವ ಕತೆ ಕಣ್ಣರಿಯದಿದ್ದರೂ ಕರುಳರಿಯದೆ. ಆ ಮನೆ ಇರುವುದು ಕಾಗಿನೆಲೆಯ ಒಂದು ಮೂಲೆಯಲ್ಲಿ. ಬಳಲಿದ ಬಡ ಕುಟುಂಬವೊಂದು ಆ ಮನೆಯಲ್ಲಿ ವಾಸವಾಗಿದ್ದಾರೆ. ಮನೆಯಲ್ಲಿರುವವರು ಗಂಡ, ಹೆಂಡತಿ ಮತ್ತು ಒಬ್ಬಳು ಮಗಳು. ಅವರಿಗಿದ್ದ ಒಬ್ಬನೇ ಮಗ ಸುಮಾರು ಇಪ್ಪತ್ತು ವರ್ಷಗಳಿಂದ ಹಿಂದೆ ಮನೆಯನ್ನು ಬಿಟ್ಟು ಹೋಗಿದ್ದ. ಹಾಗಾಗಿ ಈ ಬಡ ಕುಟುಂಬವು ಕುಟುಂಬವು ದಾರಿ ಹೋಕರಿಗೆಲ್ಲ ಊಟವನ್ನು ಹಾಕುತ್ತಾ ಅದರಲ್ಲಿ ಬಂದ ಸ್ವಲ್ಪ ಆಯ ಆದಾಯದಿಂದ ಹೇಗೋ ಬದುಕುತ್ತಿದ್ದರು. ಹೀಗೆ ಕಷ್ಟದಲ್ಲಿ ಕಾಳ ದೂಡುತ್ತಿರುವ ಕುಟುಂಬಕ್ಕೆ ಅದೃಷ್ಟವೆಂಬುದು ಒಬ್ಬ ಅತಿಥಿಯ ರೂಪದಲ್ಲಿ ಆಗಮನವಾಗುತ್ತದೆ. ಒಂದು ಸಂಜೆ ಯುವಕನೋರ್ವನು ತಂಗಲು ಅವಕಾಶ ಕೋರಿ ಇವರ ಮನೆಗೆ ಆಗಮಿಸುತ್ತಾನೆ. ತುಂಬ ಶ್ರೀಮಂತ ಉಡುಗೆಯನ್ನು ತೊಟ್ಟಿರುವುದರಿಂದ ಯುವಕನು ಆರ್ಥಿಕವಾಗಿ ಸಬಲನಾಗಿರುವಂತೆ ಕಾಣಿಸುತ್ತಾನೆ. ನನಗೆ ಕಾಲುನಡಿಗೆಯಲ್ಲಿ ಊರಿನಿಂದ ಊರಿಗೆ ಪ್ರಯಾಣಿಸುವುದು ಎಂದರೆ ತುಂಬ ಇಷ್ಟ. ಹೀಗೆ ತಿರುಗುತ್ತಾ ತಿರುಗುತ್ತಾ ನಿಮ್ಮಲ್ಲಿಗೆ ಬರುವಾಗ ಕತ್ತಲಾಗಿ ಹೋಯಿತು. ದಯಮಾಡಿ ಈ ಸಂಜೆ ನಿಮ್ಮಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಡಿ. ಅದಕ್ಕಾಗಿ ನಾನು ನಿಮಗೆ ಸಾಕಷ್ಟು ಹಣವನ್ನು ಕೊಡುತ್ತೇನೆ ಎಂದು ಬೇಡಿಕೊಂಡ. ತಾಯಿ ಮಗಳಿಬ್ಬರು ಅವನ ಸರಳತೆಗೆ ಇಶ್ ನೋಡಿ ಸಂತೋಷವಾಗುತ್ತದೆ. ಒಂದು ಒಂದೊಂದು ಹೊತ್ತಿನ ಊಟಕ್ಕೂ ಪರತ ಪರದಾಡುತ್ತಿದ್ದ ಇವರುಗಳು ಅತಿಥಿಯಿಂದ ತಮಗೆ ಸಾಕಷ್ಟು ಹಣ ಬರಬಹುದು ಎಂದು ಯೋಚಿಸಿ ತುಂಬ ಸಂತೋಷ ಪಡುತ್ತಾರೆ. ಆ ಆತನಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಇದ್ದುದರಲ್ಲಿಯೇ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡುತ್ತಾರೆ. ತಾವು ಮನೆಯಲ್ಲಿ ಇಬ್ಬರೇ ಇದ್ದಂತೆ ಕಾಣುತ್ತದೆ. ಯಜಮಾನರು ಎಲ್ಲಿ ಹೋಗಿದ್ದಾರೆ? ಇಬ್ಬರಿಗೆ ರಾತ್ರಿ ತಂಗಲು ಬೇಸರವಾಗುವುದಿಲ್ಲವೇ? ಅಂದ ಹಾಗೆ ನಿಮಗೆ ಗಂಡು ಮಕ್ಕಳಿಲ್ಲವೇ? ದುಡಿಯುವಂತಹ ಒಬ್ಬ ಮಗ ಇದ್ದಿದ್ದರೆ ನಿಮ್ಮ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತಿದ್ದವು. ನಿಮ್ಮ ಯಜಮಾನರು ಎಲ್ಲಿ ಹೋಗಿದ್ದಾರೆ ಮುಂತಾದ ಪ್ರಶ್ನೆಗಳನ್ನು ಕೇಳುತ್ತಾ ಹೋದನು.
ಏನು ಹೇಳಲಿ, ಒಬ್ಬ ಮಗನಿದ್ದ. ಅವನು ಚಿಕ್ಕವನಿದ್ದಾಗಲೇ ಮನೆ ಬಿಟ್ಟು ಹೊರಕ್ಕೆ ಹೋದ. ಈಗ ನಾವು ಅವನ ನೆನಪಿನಲ್ಲಿ ಕಾಲ ಕಳೆಯುತ್ತಿದ್ದೇವೆ. ತಾಯಿ ತನ್ನ ದುಃಖವನ್ನು ತೋಡಿಕೊಂಡಳು. ಅಕಸ್ಮಾತ್ ಅವನು ತಿರುಗಿ ಬಂದರೆ ಅವನನ್ನು ಆದರದಿಂದ ಬರಮಾಡಿಕೊಳ್ಳುವಿರಾ? ಯಾವ ತಾಯಿ ತಾನೇ ತನ್ನ ಮಗನನ್ನು ಸ್ವೀಕರಿಸುವುದಿಲ್ಲ. ಆದರೆ ಅಂತಹ ಒಂದು ದಿನ ನನ್ನ ಬದುಕಿನಲ್ಲಿ ಬರುತ್ತದೆ ಎಂಬ ನಂಬಿಕೆ ನನಗಿಲ್ಲ ಎಂದು ತಾಯಿಯು ದುಃಖಿಸುತ್ತಾ ಹೇಳುತ್ತಾಳೆ. ಇವರು ಹೀಗೆ ಮಾತನಾಡುತ್ತಿರುವಾಗ ಹೊರಗಡೆಯಿಂದ ಕೂಗಾಟ ಕೇಳಿಸುತ್ತದೆ. ಸಾಕಷ್ಟು ಕುಡಿದು ಬಂದಿರುವ ಗಂಡನನ್ನು ಕರೆತರಲು ತಾಯಿ ಹೊರಕ್ಕೆ ಹೋಗುತ್ತಾಳೆ. ಅವಳು ಕುಡಿದ ಗಂಡನನ್ನು ಕರೆದುಕೊಂಡು ಸ್ವಲ್ಪ ಹೊತ್ತಿನಲ್ಲೇ ಒಳಕ್ಕೆ ಬರುತ್ತಾಳೆ. ತಾವು ಈ ಮನೆಯ ಮಾಲೀಕರಲ್ಲವೇ? ಕ್ಷಮಿಸಿ, ತಮ್ಮ ಪಾಲಿನ ಆಹಾರವನ್ನು ನಾನೇ ಸೇವಿಸಿಬಿಟ್ಟೆ. ನಿಮಗೆ ಮನೆಯವರ ಆದರ ಆದರಾತಿಥ್ಯವನ್ನು ಎಷ್ಟು ಹೊಗಳಿದರೂ ಕಡಿಮೆಯೇ. ನಿಮ್ಮ ಊಟವನ್ನು ಕಸಿದುದಕ್ಕಾಗಿ ಕ್ಷಮೆ ಇರಲಿ. ತೂರಾಡುತ್ತಾ ಬಂದ ರಂಗನ ಕಡೆಗೆ ನೋಡುತ್ತಾ ಅತಿಥಿ ಹೇಳಿದರೂ ರಂಗನಿಂದ ಸಹಜವಾದ ಪ್ರತಿಕ್ರಿಯೆ ಬರಲಿಲ್ಲ. ಇಷ್ಟು ಹೊತ್ತಿಗಾಗಲೇ ತಾಯಿ ಮಗಳು ಆತನಿಗೆ ತಮ್ಮಲ್ಲಿರುವ ಊಟವನ್ನು ಬಡಿಸಿ ಮಲಗಲು ವ್ಯವಸ್ಥೆ ಮಾಡುತ್ತಿದ್ದರು. ಆದರೆ ರಂಗ ತನ್ನ ಕುಡಿತದಲ್ಲಿ ಅಮಲಿದ್ದುದರಿಂದ ತೂರಾಡುತ್ತಾ, ನೀವು ಶ್ರೀಮಂತ ವ್ಯಕ್ತಿಯಂತೆ ಕಾಣಿಸುತ್ತಿರುವಿರಿ, ಸಾಕಷ್ಟು ದಣಿರುವಂತೆ ತೋರುತ್ತದೆ, ಜೊತೆಯಲ್ಲಿ ಹಣದ ಚೀಲವನ್ನು ತೆಗೆದುಕೊಂಡು ಹೊರಟಿರುವಂತೆ ತೋರುತ್ತದೆ. ಈ ಮಾರ್ಗದಲ್ಲಿ ದರೋಡೆಕೋರರ ದಾಳಿಗೆ ತುತ್ತಾಗದಿದ್ದು ನಿಮ್ಮ ಪುಣ್ಯ ಎಂದ. ನೀವು ಹೇಳುತ್ತಿರುವುದು ನಿಜ. ಈ ಚೀಲದ ತುಂಬ ನೋಟುಗಳ ಕಂತೆಗಳೇ ಇವೆ. ನಾನು ಮನಸ್ಸು ಮಾಡಿದರೆ ಈ ವಟಾರದ ಮನೆಗಳನ್ನೆಲ್ಲ ಕೊಂಡುಕೊಳ್ಳಬಲ್ಲೆ. ಬಹುಶಃ ನಿಮ್ಮ ಬದುಕಿನಲ್ಲಿ ನೀವು ಇಷ್ಟೊಂದು ಹಣವನ್ನು ನೋಡಿರಲಿಕ್ಕೇ ಇಲ್ಲ ಅಲ್ಲವೇ ಎನ್ನುತ್ತಾ ತನ್ನಲ್ಲಿರುವ ಆಭರಣಗಳನ್ನು ಹಾಗೂ ನೋಟಿನ ಕಂತಗಳನ್ನು ತೋರಿಸಿದ. ಹೀಗೆ ಮಾತನಾಡುತ್ತಾ ತಾನು ಸಾಕಷ್ಟು ದಣಿದಿರುವುದರಿಂದ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ, ಹೇಗೂ ಊಟವಾಗಿದೆ ಎನ್ನುತ್ತಾ ತನಗಾಗಿ ಕಾದಿರಿಸಿದ್ದ ರೂಮಿನತ್ತ ತೆರಳಿದ. ಈಗ ತಂದೆ ತಾಯಿ ಮಗಳಿಗೆ ಅತಿಥಿಯ ಬಗ್ಗೆ, ಅದರಲ್ಲೂ ಆತನ ಹತ್ತಿರುವ ಇರುವ ಹಣದ ಬಗ್ಗೆ ಆಸಕ್ತಿ ಹೆಚ್ಚಾಗುತ್ತದೆ. ಮಗಳ ದೃಷ್ಟಿಯಲ್ಲಂತೂ ಅವನೊಬ್ಬ ನಿತ್ರಣ ವ್ಯಕ್ತಿ. ಮನಸ್ಸು ಮಾಡಿದರೆ ಕತ್ತು ಹಿಸುಕಿ ಕೊಂದು ಹಾಕಬಹುದು. ಹೆಂಡತಿಗಂತೂ ತಾವು ಯಾವುದೇ ಆದಾಯವೂ ಇಲ್ಲದೆ ಮಳೆಗಾಲವನ್ನು ಹೇಗಪ್ಪ ಕಳೆಯುವುದು ಎಂಬ ಸಮಸ್ಯೆ. ಅತಿಥಿಯ ಆರ್ಥಿಕ ಪರಿಸ್ಥಿತಿಗೂ ತಮ್ಮ ಆರ್ಥಿಕ ಪರಿಸ್ಥಿತಿಗೂ ಇರುವ ವ್ಯತ್ಯಾಸವನ್ನು ಎತ್ತಿ ಎತ್ತಿ ಆಡುತ್ತಾರೆ.
ಅವನ ಕೈಯಲ್ಲಿ ಅಷ್ಟೊಂದು ಹಣವಿದೆ. ಖಂಡಿತವಾಗಿಯೂ ಅದು ಅವನ ಸ್ವಂತ ಹಣವಲ್ಲ. ಅದು ಸ್ವಂತ ಹಣವಾಗಿದ್ದರೆ ಖಂಡಿತವಾಗಿಯೂ ಅದನ್ನು ನಮಗೆ ತೋರಿಸುತ್ತಿರಲಿಲ್ಲ. ಅಷ್ಟೇ ಅಲ್ಲದೆ ಅವನು ನೋಡುವುದಕ್ಕೆ ಕಳ್ಳನಂತೆ ಕಾಣಿಸುತ್ತಿದ್ದಾನೆ. ಬಹುಶಃ ಕಳ್ಳನೇ ಇರಬೇಕು. ಅವನು ಎಲ್ಲಿಂದಲೋ ತಪ್ಪಿಸಿಕೊಂಡು ಬಂದಿರಬೇಕು. ನಾವು ಇಷ್ಟು ಕಷ್ಟಪಟ್ಟು ದುಡಿದರೂ ಎರಡು ಹೊತ್ತಿನ ಊಟಕ್ಕೂ ಸಾಕಾಗುವುದಿಲ್ಲ. ಆದರೆ ಈ ವ್ಯಕ್ತಿಯ ಹತ್ತಿರ ಸಾಕಷ್ಟು ಹಣವಿದೆ. ಈ ಹಣವೇಕೆ ನಮ್ಮ ಹಣವಾಗಬಾರದು? ಆ ಹಣ ಕದ್ದು ಹಣವಾದುದರಿಂದ ಅದರ ಮೇಲೆ ಅವನಿಗಿರುವಷ್ಟು ಅಧಿಕಾರ ನಮಗೂ ಇದೆ ಎಂದು ಮಗಳು ಹೇಳುತ್ತಾಳೆ. ಈಗ ಅವನು ಒಳಗೆ ಬಂದಿರುವುದನ್ನು ಯಾರೂ ನೋಡಿಲ್ಲ. ಅವನು ಶಾಂತವಾಗಿ ನಿದ್ರಿಸುತ್ತಿದ್ದಾನೆ. ಅವನನ್ನು ಈಗ ಮುಗಿಸಿದರೆ ಆ ಪೂರ್ತಿ ಹಣ ನಮ್ಮದಾಗುತ್ತದೆ ಎನ್ನುತ್ತಾ ಮಗಳು ತನ್ನ ಮಾತನ್ನು ಮುಂದುವರಿಸಿದಳು. ತಾಯಿ ಮಗಳ ಮಾತುಗಳನ್ನು ಕೇಳಿ ಕುಡಿದಿದ್ದರೂ ರಂಗ ಗಡಗಡ ನಡುಗುತ್ತಾನೆ. ಅವನ ಪರಿಸ್ಥಿತಿ ನೋಡಿ ಮಗಳು ನಗುತ್ತಾ, ನೀನು ಅತಿಥಿಯನ್ನು ಈಗ ಮುಗಿಸಲೇಬೇಕು. ಆಗ ಮಾತ್ರ ನಾವು ಉಳಿದಿರುವ ಜೀವನವನ್ನು ಸಂತೋಷದಿಂದ ಕಳೆಯಲು ಸಾಧ್ಯ. ಅತಿಥಿ ದೇವೋಭವ ಎಂದು ಹೇಳುತ್ತಾರೆ. ಅಂತಹುದರಲ್ಲಿ ಅವನನ್ನು ಕೊಲ್ಲುವುದೇ ಸಾಧ್ಯವಿಲ್ಲ, ಖಂಡಿತ ಸಾಧ್ಯವಿಲ್ಲ. ರಂಗ ಸ್ಥಿಮಿತ ಕಳೆದುಕೊಳ್ಳದೆ ಪ್ರತಿಕ್ರಿಯಿಸುತ್ತಾನೆ. ತಾಯಿ ಮಗಳ ಒತ್ತಾಯ ಹೆಚ್ಚಾದಾಗ ಒಲ್ಲದ ಮನಸ್ಸಿನಿಂದ ರಂಗ ಅತಿಥಿಯನ್ನು ಕೊಲ್ಲಲು ತಯಾರಾಗುತ್ತಾನೆ. ಚಾಕುವನ್ನು ಹಿರಿದು ಅತಿಥಿಯನ್ನು ಕೊಲ್ಲಲು ಅವನ ರೂಮಿಗೆ ತೆರಳುತ್ತಾನೆ. ಶಾಂತವಾಗಿ ಮಲಗಿ ನಿದ್ರಿಸುತ್ತಾ ಅತಿಥಿಯನ್ನು ಕೊಲ್ಲಲು ಮನಸ್ಸಾಗದೆ ಹಾಗೇ ಹಿಂದಕ್ಕೆ ಓಡಿ ಬರುತ್ತಾನೆ. ಈಗ ನನ್ನಿಂದ ಯಾರನ್ನೂ ಕೊಲ್ಲಲು ಸಾಧ್ಯವಿಲ್ಲ. ನಾನು ಮದ್ಯದ ಅಂಗಡಿಗೆ ಹೋಗಿ ಸ್ವಲ್ಪ ಕುಡಿದು ಬರುತ್ತೇನೆ. ಕುಡಿದು ಬಂದ ಮೇಲೆ ಯಾರನ್ನೂ ಬೇಕಾದರೂ ಕೊಲ್ಲುತ್ತೇನೆ. ಹೀಗೆ ಹೇಳುತ್ತಾ ಹೆಂಡತಿ ಮಗ ಮತ್ತು ಮಗಳ ಮುಖಗಳನ್ನು ಕೂಡ ನೋಡದೆ ಧೈರ್ಯವಿಲ್ಲದೆ ಹೊರಕ್ಕೆ ಓಡಿಯೇ ಹೋಗುತ್ತಾನೆ. ಇಷ್ಟು ಹೊತ್ತಿಗೆ ರೂಮಿನಲ್ಲಿ ಮಲಗಿದ್ದ ಅತಿಥಿ ನಿಧಾನವಾಗಿ ಕೆಳಗಿಳಿದು ಬರುತ್ತಾನೆ. ತಾವಾಡಿದ ಮಾತುಗಳನ್ನು ಆತ ಕೇಳಿರಬಹುದೆಂದು ತಾಯಿ ಮಗಳಿಬ್ಬರು ಬೆಚ್ಚಿ ಬೀಳುತ್ತಾರೆ. ಯಜಮಾನರು ಮನೆಯಲ್ಲಿ ಇಲ್ಲವೇ? ಈ ಅರ್ಧರಾತ್ರಿಯಲ್ಲಿ ಯಾವ ಕಡೆಗೆ ಹೋದರು? ಅವರ ಹತ್ತಿರ ಅತ್ಯಂತ ಮುಖ್ಯವಾದ ವಿಷಯವನ್ನು ಮಾತನಾಡಬೇಕಾಗಿತ್ತು, ಅದಕ್ಕೇ ಬಂದೆ. ಈಗ ತಾನೇ ಹೊರಕ್ಕೆ ಹೋದರು, ಎಷ್ಟು ಹೊತ್ತಿಗೆ ವಾಪಸ್ಸು ಬರುತ್ತಾರೋ ಗೊತ್ತಿಲ್ಲ. ಈಗ ಮಲಗಿಕೊಳ್ಳಿ, ಬೆಳಗ್ಗೆ ಅವನ ಹತ್ತಿರ ಮಾತನಾಡಬಹುದು, ನಿಶ್ಚಿಂತ ನಿದ್ದೆ ಮಾಡಿ ಎಂದು ತಾಯಿ ಹೇಳಿದಾಗ ಅತಿಥಿ ಅನ್ಯ ಮಾರ್ಗ ಕಾಣದೆ ಮೇಲಕ್ಕೆ ಹೋಗಿ ಮಲಗುತ್ತಾನೆ. ತಾಯಿ ಮಗಳು ಎಷ್ಟು ಹೊತ್ತು ಕಾದರೂ ತಂದೆ ಮರಳುವುದಿಲ್ಲ. ಮಗಳ ಸಹನೆಯ ಕಟ್ಟೆ ಒಡೆಯುತ್ತದೆ. ಅವನೆಲ್ಲೋ ಕುಡಿದು ಬಿದ್ದಿರಬೇಕು, ಅವನೆಲ್ಲಿ ಬರುತ್ತಾನೆ? ನಾವೇ ಕೆಲಸವನ್ನು ಮುಗಿಸಿಬಿಡೋಣ. ಏನೋ, ನೀನು ಕೊಲೆ ಮಾಡುತ್ತೀಯಾ? ಖಂಡಿತ ಬೇಡ, ನಿನ್ನ ಹತ್ತಿರ ಸಾಧ್ಯವಾಗುವುದಿಲ್ಲ. ಅಪ್ಪ ಬಂದೇ ಬರುತ್ತಾರೆ. ಅವರು ಕುಡಿದು ಬಂದ ಮೇಲೆ ಏನನ್ನೂ ಬೇಕಾದರೂ ಮಾಡುತ್ತಾರೆ. ಸ್ವಲ್ಪ ತಾಳ್ಮೆ ತೆಗೆದುಕೋ.
ಸಹನೆ ಎಂಬ ಪದ ಮಗಳ ಅರ್ಥಕೋಶದಲ್ಲಿಯೇ ಇದ್ದಂತೆ ಕಾಣುವುದಿಲ್ಲ. ಕೊಠಡಿಯ ಮೂಲೆಯಲ್ಲಿದ್ದ ಕತ್ತಿಯನ್ನು ತೆಗೆದುಕೊಂಡು ಅತಿಥಿಯನ್ನು ಮುಗಿಸಲು ತಯಾರಾಗುತ್ತಾಳೆ. ಅವಳ ದೃಷ್ಟಿಯಲ್ಲಿ ಅವನೊಬ್ಬ ನಿತ್ರಾಣ ವ್ಯಕ್ತಿ, ಅವನನ್ನು ಮುಗಿಸುವುದೇನೋ ಕಷ್ಟದ ಕೆಲಸವಲ್ಲ. ಅವಳು ತಾಯಿಯು ಎಷ್ಟು ಬೇಡ ಬೇಡ ಎಂದು ಹೇಳುತ್ತಿದ್ದರೂ ಅವಳ ಮಾತಿಗೆ ಕಿವಿ ಕೊಡದೆ ರೂಮಿನ ಕಡೆಗೆ ನುಗ್ಗಿಯೇ ಬಿಟ್ಟಳು. ಅಮ್ಮ ಅಮ್ಮ ಎಂದು ಕಿರಿಚ ಅತಿಥಿಯ ಚಿತ್ಕಾರವನ್ನು ಕೇಳಿದಾಗ ತಾಯಿಗೆ ತಡೆಯಲಾಗದೆ ವೇದನೆಯಾಗುತ್ತದೆ. ತನ್ನ ಮಗನನ್ನೇ ಕಳೆದುಕೊಂಡಂತೆ ನೋವು ಅವಳ ಕರುಳನ್ನು ಎರಿಯತೊಡಗುತ್ತದೆ. ಅತಿಥಿಯನ್ನು ಏನಾದರೂ ಮಾಡಿ ಉಳಿಸಬೇಕು ಎಂದು ಅವನ ಕೊಠಡಿಗೆ ನುಗ್ಗಿದಾಗ ಅವನಾಗಲೇ ಹತನಾಗಿದ್ದ. ಅವನ ಹೆಣ ರಕ್ತದ ಮಡುವಿನಲ್ಲಿ ತೇಲುತ್ತಿತ್ತು. ಕತ್ತಿ ಹಿಡಿದು ಕಾಳಿಯಂತೆ ನಿಂತ ಮಗಳನ್ನು ನೋಡಿದಾಗ, ಅಯ್ಯೋ ಮಗಳೇ, ಎಂಥ ಕೆಲಸ ಮಾಡಿಬಿಟ್ಟೆ ಎಂದು ಕೂಗುತ್ತಾ ಹಾಗೆ ಕೆಳಕ್ಕೆ ಕುಸಿದು ಬಿಟ್ಟಳು. ತಾಯಿ ಯಾಕೆ ಪ್ರಜ್ಞೆ ತಪ್ಪಿ ಬಿದ್ದಳು ಎಂದು ಮಗಳಿಗೆ ಅರ್ಥವಾಗಲಿಲ್ಲ. ಅವಳನ್ನು ಬಡಿದು ಎಬ್ಬಿಸಲು ಪ್ರಯತ್ನ ಪಟ್ಟಳು. ಅವಳಿಗೆ ಎಚ್ಚರವಾದಾಗ ಟಕ್ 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 ಎಂದು ಬಾಗಿಲು ಬಡಿದು ಶಬ್ದ ಕೇಳುತ್ತಿತ್ತು. ತಾಯಿ ಮಗಳಿಬ್ಬರೂ ಹೆದರಿಕೆಯಿಂದ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ಏನು ಮಾಡಬೇಕೆಂದು ತೋಚದೆ ರೂಮಿನ ಕದವನ್ನು ಮುಚ್ಚಿಕೊಂಡು ಬಾಗಿಲು ತೆಗೆಯಲು ಬಂದರು. ಇಂದು ನನ್ನ ಅದೃಷ್ಟ ಕೂಡಿ ಬರಲಿದೆ, ನಾನೊಬ್ಬ ಭಾರೀ ಶ್ರೀಮಂತನಾಗುತ್ತಿದ್ದೇನೆ ಎಂದು ತೂಗಾಡುತ್ತಿರುವ ರಂಗನು ಅವನ ಜೊತೆಯಲ್ಲಿ ಮದ್ಯದ ಅಂಗಡಿಯ ಮಾಲಕನು ಕದ ತೆರೆದಾಗ ಒಳಕ್ಕೆ ಬರುತ್ತಾರೆ. ರಂಗನು ನಮ್ಮ ಅಂಗಡಿಗೆ ಬಂದಾಗಿನಿಂದಲೂ ತನ್ನ ಅದೃಷ್ಟದ ಬಗ್ಗೆಯೇ ಹೇಳುತ್ತಿದ್ದಾನೆ. ನಾವು ಒಂದು ಕಪ್ ಮದ್ಯ ಕುಡಿದರೊಳಗೆ ಎರಡು ಕಪ್ ಕುಡಿಯುತ್ತಾನೆ. ಆತನು ಮನೆಗೆ ಬರುವ ಯೋಚನೆಯಲ್ಲೇ ಇರಲಿಲ್ಲ. ಅದಕ್ಕಾಗಿ ನಾನೇ ಕರೆತರಬೇಕಾಯಿತು. ನಾನು ಕೂಡ ನಿಮಗೆಲ್ಲ ಬೆಳಿಗ್ಗೆ ಬಂದು ಅಭಿನಂದಿಸಬೇಕೆಂದಿದ್ದೆ. ಆದರೆ ಈ ರಂಗನ ಕಾಟದಿಂದ ಈಗಲೇ ಬರಬೇಕಾಯಿತು. ಆಗಲಿ, ಈಗಲೇ ನಿಮ್ಮನ್ನೆಲ್ಲ ಅಭಿನಂದಿಸುತ್ತೇನೆ. ಅಂದ ಹಾಗೆ ಎಲ್ಲಿದ್ದಾನೆ ಆ ಅತಿಥಿ? ನಮ್ಮ ಅತಿಥಿಯನ್ನು ತಾನೇ ನೀ ನೀವೆಲ್ಲ ಶ್ರೀಮಂತರಾಗಿರುವುದು ಆಗಿರುವುದು. ಯಾವ ಅತಿಥಿ? ಯಾರು ಶ್ರೀಮಂತರಾಗುವುದು? ನಮ್ಮಲ್ಲಿ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ. ತಾಯಿ ಮಗಳಿಬ್ಬರೂ ಒಂದೇ ಕಂಠದಿಂದ ಹೇಳುತ್ತಾರೆ. ಈ ಮನೆಯಲ್ಲಿರುವುದು ನಾವಿಬ್ಬರು ಮಾತ್ರ. ಹಾಗೆ ಹೇಳುವಾಗ ಅವರು ಗಡಗಡ ನಡುಗುತ್ತಿದ್ದರು. ಖಂಡಿತ ಬಂದಿದ್ದಾನೆ. ಇಪ್ಪತ್ತು ವರ್ಷಗಳ ನಂತರ ಬಂದ ಮನೆಯ ಮಗನನ್ನು ಯಾರು ತಾನೇ ಸ್ವಾಗತಿಸುವುದಿಲ್ಲ? ಬಹುಶಃ ಊಟ ಮಾಡಿ ರೂಮಿನಲ್ಲಿ ಮಲಗಿರಬೇಕಲ್ಲವೇ ಎನ್ನುತ್ತಾ ಅಂಗಡಿಯ ಮಾಲೀಕನು ತಮ್ಮ ಅಂಗಡಿಗೆ ಬಂದ ಅತಿಥಿಯ ಬಗ್ಗೆ ವಿವರಣೆ ಕೊಡುತ್ತಾನೆ. ಸಂಜೆ ವೇಳೆಗೆ ಬಂದ ಈ ಅತಿಥಿ ಮೊದಲು ಬಂದಿದ್ದು ನಮ್ಮ ಅಂಗಡಿಗೆ. ಇಪ್ಪತ್ತು ವರ್ಷಗಳ ನಂತರ ಬಂದ ಹುಡುಗನನ್ನು ನಾನು ಹೇಗೆ ತಾನೇ ಗುರುತಿಸಲು ಸಾಧ್ಯ? ಅವನು ಬಂದವನು ಹಾಸ್ಯಕ್ಕಾಗಿ ಒಂದು ನಾಟಕವಾಡುವುದಾಗಿ ತಿಳಿಸಿದ. ನಾನೊಬ್ಬ ಶ್ರೀಮಂತ ವ್ಯಕ್ತಿ, ಕಾಲುನಡಿಗೆಯಲ್ಲಿ ಪ್ರಯಾಣ ಮಾಡುವುದು ನನ್ನ ಹವ್ಯಾಸ. ಹೀಗೆ ನಡೆಯುತ್ತಾ ನಡೆಯುತ್ತಾ ನಿಮ್ಮಲ್ಲಿಗೆ ಬಂದಿದ್ದೇನೆ. ರಾತ್ರಿ ತಂಗಲು ಅವಕಾಶ ಕೊಡಿ. ನನ್ನಲ್ಲೂ ಸಾಕಷ್ಟು ಹಣವಿದೆ. ನನ್ನಲ್ಲಿರುವ ಹಣವನ್ನು ಚಿನ್ನವನ್ನು ತೋರಿಸುತ್ತೇನೆ ಎಂದು ಅವರನ್ನು ಸಾಕಷ್ಟು ಸತಾಯಿಸುತ್ತೇನೆ. ಬೆಳಿಗ್ಗೆ ಎದ್ದು ನಾನೇ ನಿಮ್ಮ ಮಗ, ಹೆಣಕ್ಕೆ ನೀವೇ ವಾರಸುದಾರರು ಎಂದು ಹೇಳುತ್ತೇನೆ ಎಂಬುದಾಗಿ ನಮ್ಮಲ್ಲಿ ಮಾತನಾಡಿಕೊಂಡು ಬಂದಿದ್ದಾನೆ.
ನಾನು ಬೆಳಗ್ಗೆ ಬಂದು ಅಭಿನಂದಿಸುವುದಾಗಿ ಹೇಳಿದ್ದೆ, ಆದರೆ ಈಗಲೇ ಬಂದು ಅಭಿನಂದಿಸುತ್ತಿದ್ದೇನೆ. ನಿಮ್ಮಲ್ಲಿಗೆ ಬಂದ ಅತಿಥಿ ಬೇರೆ ಯಾರೂ ಅಲ್ಲ, ಇಪ್ಪತ್ತು ವರ್ಷಗಳ ಹಿಂದೆ ಓಡಿ ಹೋದ ನಿಮ್ಮ ಸ್ವಂತ ಮಗ ಎಂದು ಅಂಗಡಿಯ ಮಾಲೀಕ ಹೇಳಿದಾಗ ತಾಯಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಅಯ್ಯೋ ಕಂದ, ನಿನ್ನನ್ನು ನಾವೇ ಕೈಯಾರೆ ಕ್ವಾಲು ಮಾಡಿಬಿಟ್ಟವೇ, ಅಯ್ಯೋ ಅಯ್ಯೋ ಎನ್ನುತ್ತಾ ಅವಳು ಹಾಗೆ ಪ್ರಜ್ಞೆ ತಪ್ಪಿ ಕೆಳಕ್ಕೆ ಬಿದ್ದು ಬಿಟ್ಟಳು. ಅಯ್ಯೋ ನಾನೇನು ಮಾಡಲಿ, ಎಲ್ಲ ಸೇರಿ ನನ್ನನ್ನು ಜೈಲಿಗೆ ಕಳಿಸುತ್ತಾರೆ, ಅಯ್ಯೋ ನನ್ನ ವಿಧಿಯೇ ಎನ್ನುತ್ತಾ ಮಗಳು ಗೋಳಾಡತೊಡಗಿದಳು. ತಂದೆ ಮಾತ್ರ ತನ್ನ ಕುಡಿತದ ಅಮಲಿನಲ್ಲಿ ಇಂದು ನನ್ನ ಅದೃಷ್ಟ ಕೂಡಿ ಬಂದಿದೆ, ನಾನೊಬ್ಬ ಭಾರೀ ಶ್ರೀಮಂತನಾಗಲಿರುವೆ ಎನ್ನುತ್ತಾ ತೂರಾಡತೊಡಗಿದ. ಆ ಮನೆಯ ದುಃಖದ ವಾತಾವರಣವನ್ನು ಹಾಗೂ ಗೋಳಾಟವನ್ನು ನೋಡಲಾಗದೆ ನೊಂದ ಮನಸ್ಸಿನಿಂದ ಅಂಗಡಿಯ ಮಾಲೀಕನು ತನ್ನ ಮನೆಯ ಕಡೆಗೆ ಹೆಜ್ಜೆ ಹಾಕಿದ. ನಮಸ್ಕಾರ.